Guys, welcome back to new vlog. ಯಾನಿತ್ತೆ morning vlog start ಮಂತಂದ್ರೆ, ಯಾನ್ ಕೋಡೆ ನೈಟ್ ಕುಡ್ಲಕ್ ಬೈದೆ. ಹಸ್ಬೆಂಡ್ ಊರಿಗೆ ಬತ್ತಿತ್ತೀರ ಅಂಚ ಆರ್ನೊಟ್ಟುಗು ನೈಟ್ ಯಾನು ಮ್ಯಾಂಗ್ಳೂರ್ಗೆ ಬತ್ತೆ. ಟೈಮು 11 ಓ ಕ್ಲಾಕ್ ಅಂಚ ಆದಿತ್ತು ಇದೆ ಎತ್ತಿನಾಗ. ಕೋಡೆ ಸಂಕ್ರಾಂತಿ ಅತ್ತೆ, ಅಂಚ ಹಸ್ಬೆಂಡ್ ಬತ್ತಿತ್ತೇರು ಊರುಗು. ಅಂಚ ಬೊಕ್ಕ ಇಡೀ ಬತ್ತ ಇಂಕಲ. ಇನಿ ಮಾರ್ನಿಂಗ್ ಟೈಮು 7:30 ಆತಿಲ್ಲ. ಇತ್ತೆ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಏರ್ ಮಾತ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ್, ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚನೆ ಕಮೆಂಟ್ ಮಲ್ಪ್ಲೆ. ಇತ್ತೆ ಯಾನು ಹಸ್ಬೆಂಡ್ ಪೂಜೆ ಮಲ್ತೊಂದುಲ್ಲೆರ್. ಯಾನ್ ಮೂಲು ಉಣ್ಣಿ ಮಲ್ತೀತೆ, ಬೊಕ್ಕ ಚಾಗು ರೆಡಿ ಮಲ್ತಿತ್ತೆ. ಆರ ಪೂಜೆ ಆಯ್ ಬೊಕ್ಕ ಮಲ್ತ್ ಕೊರ್ಪುನ, ಇಜಿಂಡ ವರಪುಡು ಕನ್ನ. ಬೊಕ್ಕ ಫ್ರೂಟ್ಸ್ ಕಟ್ ಮಲ್ತಿತ್ತೆ. ಮೂಲು ಯಾನು ಬ್ಯಾಕ್ ಕ್ಯಾಮರಾ ತೋಜ್ಪಾವೆ. ಪುಂಡಿ ಬೆಚ್ಚ ಬೆಚ್ಚ ಉಂಡು. ಯಾನ್ ಸಾರು ಮಲ್ತಿನ, ಕುಡು ಬೊಕ್ಕ ಬಟೋಟೆ ಮತ್ತು ಪಾರ್ದು, ಪೆಲತರಿ ಮತ್ತು ಪಾರ್ದೆ. ಬೊಕ್ಕ ಕೋಡೆ ಅಮ್ಮ ಒಂದು ಗುಜ್ಜೆ ಕೊಡ್ತೇರು. ಅದೇ ಪಾತ್ರೆ ದೆಕ್ಕದ ಲಾಂಡ್ ಗುಜ್ಜೆ ಕೊಡ್ತೇವೆ, ತುಚ್ಪಾವೆ. ಇಂದೆ ಕುಕ್ಕು ಕೊಡ್ತೇರು, ಬೊಕ್ಕ ಗುಜ್ಜೆ ಕೊಡ್ತೇರು ಮಸಾಲೆ ಪಾಡ್ದು. ಇನಿ ಕಾಯ್ಪೋಡು ಮಧ್ಯಾಹ್ನ. ಬೊಕ್ಕ ಒಂದು ಮುಡಿ ಕುಕ್ಕು, ಬೊಕ್ಕ ಮಾಮಿ ಪೇರ್ ಕೊಡ್ತೇರು. ಫ್ರಿಜ್ ಖಾಲಿ ಉಂಡು, ಊರು ಬೋದಿತ್ತತೆ ಒಂಜಿ ತಿಂಗೊಲ ಆಂಡ ಅಂದು. ಬೊಕ್ಕ ಅಮ್ಮಂತೆ ತಾರೈ ಕೊಡ್ತೇರು. ಬೊಕ್ಕ ಅಲೆ ಪೆಲತ್ತರಿ, ಬೊಕ್ಕ ಒಂದು ಪಪ್ಪಾಯಿ, ಬೊಕ್ಕ ಕುಕ್ಕು ಕೊಡ್ತೀರಿ ಕಶಿತ್ತ. ಅಂದೆ ಪರ್ಂದು ಮಸ್ತ್ ಕೊಡ್ತೀರು. ನಿಕ್ಲೆಗ್ ಬೊಕ್ಕ ತಿಕ್ವೆ. ಕಾತಿ ಒಕ್ಕಡೆ ಉಂಟು.
ಅಪ್ಪಿತ ಗೈಸ್, ಬೊಲ್ಲ ಬರ್ಸ ನಿಕ್ಲೆ ತೋಜುಜಿ ಅವು ಕರೆಕ್ಟ್ ಆತು. ಬರೊಂದುಂಡು, ತೆಡಿಲ್ ಮಾತ ಬರೊಂದುಂಡು. ಬೊಲ್ಪೊಲ್ಪಿಗೆ ಶುರುವಾತೀನಿ ಬರ್ಸ. ಮಧ್ಯಾಹ್ನ ಎನ್ನ ಹಸ್ಬೆಂಡ್ ಬತ್ತಿರುತ್ತೆ, ಸ್ಟಿಕ್ ಕೊನ ಇದ್ದರು. ಮಗಲ್ ಜೈದುಲ್ಲ ಲಕ್ಕರ ದುಂಬಿ ಅನ್ನೋದೇನು ಖಾಲಿ ಮಲ್ಪೊಡಿತ್ತೆ. ಜಿಂಡ ಬೊಕ್ಕ ಕತೆ ಗೋವಿಂದವು. ಒನಸಾತ್ ಜಿನ ಅವಡು ಕುಡು ಬಟೋಟೆ ಬೊಕ್ಕ ಪೆಲತ್ತರಿ ಪಾಡ್ದು ಸಾರು ಮಲ್ತದೆ ಬೊಲ್ಪುಗು. ಬೊಕ್ಕ ಗುಜ್ಜೆ ಫ್ರೈ ಮಲ್ದೆ. ನಾನು ಉಣ್ಣಾಗ ತುಚ್ಪಾವೆ ನಿಕ್ಲೆಗ್. ಚಾಕ್ಲೇಟ್ ಫ್ಲೇವರ್ದ ಒಂಜೈಕ್ 10 ಉಂದೆಕ್ ಲಾಯ್ಕ್ ಆಪುಂಡು. ಕೊರ್ಪೆ ಬಾಲೆಗ್, ಬಟ್ ಇತ್ತೆ ಬರ್ಸಾತೆ ಐಕೆ ಅನ್ ಕೊರ್ಪುಜಿ. ಅಂಚ ಆ ಲಕ್ಕರ ದುಂಬಿತ್ತೆ ಪಿಂದಾವಡು. ಮುಲ್ಪನೆ ಜೈದು ಅಲ್ಲೇ ಫ್ರೂಟ್ಸ್ ಕೊನೆ ಇದ್ದೇರು. ಒಂದು ಅಮ್ಮ ಕೊಡ್ತಿನ ಕುಕ್ಕು ಕೋಡೆ ಬನ್ನಾಗ ಕಶಿತ್ತ ಎಂಕ್ ಆ ಸೈಡ್ ತಡೇಜ ಐಕ ಕಾಯಿನೆ ಮೂರಿ ಪಂದದುಂಡು ಚೀಪೆ ಉಂಡು ಮಾತ್ರ. ಗೈಸ್, ಒಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಯಾನ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಡ್ರೆಸ್ ಮತ್ತು ವಾಶ್ ಮಲ್ತಾಂಡು ಇತ್ತೆ ಯಾನ್ ತಿಂಡಿ ಮಲ್ತೊಂದುಲ್ಲೆ. ಇನಿ ಸಿಂಪಲ್ ಅದು ಉಂದು ಮಲ್ತೆ, ಪದೆಂಗಿ ಬೇಯ್ಪ ಒಂದುಲ್ಲೆ, ಬೇಯ್ಪ ದೀತೆ. ಪದೆಂಗಿ ಅಂಚನೆ ಮೂಲು ಉಂದೆ ಕಜಿಪುಗು ಅರೆಪ್ಪು ಕಡೆ ದೀತೆ. ಕುಕ್ಕು ಕಜಿಪು ಮಲ್ಪರ ಅಮ್ಮ ಕುಕ್ಕು ಕೊಡ್ತಿರತೆ, ಅವೇ ನೀನು ಕಚ್ ಮಲ್ಪೊಡು. ಉಂದು ಈತುಂಡು ಮಸ್ತ್ ಲಾಯ್ಕುಂಡು ಕುಕ್ಕು. ಎಂಗ್ಲು ಕೋಡೆ ಉಪ್ಪುಂಚಿ ಮಲ್ತಿತ್ತ. ಕಿನ್ಯ ಕಿನ್ಯ ಕುಕ್ಕು ಲಾಯ್ಕ್ ಆಪುಂಡು. ಯಾನಿಕ್ಲೆಗ್ ನನ್ನ ಬೊಕ್ಕ ತಿಕ್ಕುವೆ ಕಜಿಪು ಪೂರ ಆಯ್ ಬೊಕ್ಕ. ಯಾನಿತ್ತೆ ನೀರು ಪಾಡಿ ಅಂದೆ ಉಂದೆನ್ ಶೋಕ್ ಮಲ್ತ್ ದೆಕ್ಕುದು ಉಂದು ಉಂಡತೆ ಸುನೇನು ದೆಪ್ಪೊಡು. ಸುನೇನು ದೆತ್ತುದು ಅಡ್ಡ ಅಡ್ಡ ಕಟ್ ಮಲ್ತ್ ಇಡೀ ಇಡೀ ಪಾಡೊಡು. ಲಾಯ್ಕ್ ಆಪುಂಡು ಮಸ್ತ್ ಎಲ್ಯ ಕುಕ್ಕು.
ಕ್ಲೀನ್ ಮಲ್ತಿಯೆ ಅಂದೆ. ಈತ್ ಕುಕ್ಕು ಎಡ್ಡೆ ಇತ್ತುಂಡು. ಒಂಜಿ ಏಳು ಕುಕ್ಕ ಹಾಳು ಪುಷ್ಪ ಇಂಚ ಕಟ್ ಮಲ್ದೆ. ಮಸ್ತ್ ಎಂಕ್ ಹಾಳಂದು ತೋಜಿನ ಇಂಚ ಕಟ್ ಮಲ್ದೆ. ಆಂಡ ಇಟ್ಟದ ಹಾಳು ಆತು ಜೋಕುಲೆ ಮೂಲ್ತುಲೆ ಉಂದು ಪೂರ ಹಾಳು. ಈತ ತಿಕ್ಕುಂಡು ಏತ್ ಏತ್ ಪಿಟ್ಟೆ ಉಂಡು ತುಲು. ಯಾನ್ ಪದೆಂಗಿ ಇನಿ ಬೇಯ್ಪದೆ ತೊಚ್ಪವೆ ಆಂಡವು. ಇನಿ ತಿಂಡಿಗುಂದೆ ಪದೆಂಗಿ. ಒಂಚೂರು ನೀರು ಆಂಡ ಅಂದು ಅವು ಇತ್ತೆ ಒಂತೆ ಪೊರ್ತನಗ ಅವು ಉಂದಾಪು ನೀರು ಮಾತ ಆಜಿದ್ ಗಟ್ಟಿ ಗಟ್ಟಿ ಆಪುಂಡು. ಐಕೆ ಒಂಚೂರು ನೀರೇ ದೀಯೆ. ಕಜಿಪು ನುಪ್ಪುಲ ಆಂಡ್ ಮುಲ್ಪ ಕಜಿಪುಲ ಆಂಡ್ ಕುಕ್ಕುದ. ಅವು ಬ್ಲರ್ ಬರ್ಪುಂಡು, ಯಾನ್ ಬ್ಯಾಕ್ ಕ್ಯಾಮರಾ ತೋಜ್ಪವೆ. ಮೂಲು ತಿಂಡಿಲ ರೆಡಿ ಆಂಡ್. ಪದೆಂಜಿ ಬೇಯ್ಪದಿತ್ತೆ ಬೊಕ್ಕ ಮ್ಯಾಂಗೋ ಬೊಕ್ಕ ಪಪ್ಪಾಯಿ. ಉಂದು ಹಸ್ಬೆಂಡ್ಗ್ ಆರ್ನಲ ಪೂಜೆ ಆಂಡ್. ಕುಕ್ಕುದ ಕಜಿಪು ನುಪ್ಪಾಂಡು. ಮೂಲು ಪಪ್ಪಾಯ ಕಟ್ ಮಲ್ತಿತ್ತೆ. ಒಂದು ಹಸ್ಬೆಂಡು ಕೊರ್ಕ ಪೋಯಿ. ಇಲ್ಲ ಎದುರ್ದಿಲ್ಲದಿನಿ ಒಂದು ಮೆಹಂದಿ ಎಲ್ಲಂಜಿ ಮಂಡೇ ಮ್ಯಾರೇಜ್ ಅಂಚ ಫುಲ್ಲು ಲೈಟಿಂಗ್ಸ್ ಮತ್ತು ಪಾಡ್ದೆರ್. ನನಗೆ ತುಚ್ಪವೆ. ಇನಿ ಪೋರುಂಡು ಮೆಹಂದಿಗ್. ಸೀಟ್ ಮತ್ತು ಪಾಡ್ದೆರ್. ಬೇಲೆ ಮತ್ತು ಆವೊಂದುಂಡು. ಲೈಟಿಂಗ್ಸ್ ಪಾಡ್ದಿನತುಲೆ. ಅಲ್ಲ ಅಲ್ಪ ಯಾನ್ ಬಾಲೆನು ಗೊಬ್ಬರಲೆ ತೋಪೆತೆ ಗ್ರೌಂಡು ಅಲ್ಲು. ಇನಿ ಮೆಹಂದಿ ಸಾಮೆ ಒಂದು ಮಾತ ಪಾಡ್ದೆ ಶೀಟ್ ಮತ್ತು ಮುಲ್ಪಾಗಿ ಅಡಿಗೆ. ಉಂದೇ ಉಂದೇ ಇಲ್ಲಡು ಮದಿಮೆ ಎಂಕ್ಲ ಎದುರ್ದಿಲ್ಲದ. ಅಲ್ಲೇ ತಾತಾಗೀರು ತಿಂಡಿ ಮಾತಾಂಡು. ಇತ್ತೆ ಪಾತ್ರೆ ತೆಕ್ಕರುಂಡು. ಅಂಚ ಸಿಂಕ್ಗ್ ಪಾಡ್ದೆ. ಇತ್ತೆ ರಪ್ಪ ಒಂಜಿ ಪಾತ್ರೆ ತೆಕ್ಕೊಡು. ಟೈಮು 9 ಓ ಕ್ಲಾಕ್ ಅವನ್ ಬತ್ತುಂಡು. 2 ನಿಮಿಷ ಉಂಡು 9 ಓ ಕ್ಲಾಕ್ಗ್. ಇತ್ತೆ ರಪ್ಪ ಒಂಜಿ ಪಾತ್ರೆ ತೆಕ್ಕದು ಬಿಡೋಡು.
ಆಂಡು ಪಾತ್ರೆ ದೆಕ್ಕದು, ಸಾರಿ, ಮೂಲು ಹಸ್ಬೆಂಡ್ಲ ಪೋಯೆರ್ ಇಲ್ಲಾಗ. ಬಾಲೆಗೆ ಅನ್ನು ಟಿವಿ ದೀದು ಕೊರ್ದು ಚಾಡ್ ಕುಲ್ಲದು ಬೈದೆ. ಚಾರ್ನು ಪತ್ತೊಂದು ಇಡೆ ಬೈದು. ಇದು ದಾಯ್ ಬತ್ತೀನಿ? ಹಾ, ದಾಯ್ ಬತ್ತೀನಿ? ಪೋಲೆ, ಟಿವಿ ದೀತಿನಂತಲ್ಲಿ ಪೋಲೆ, ಅಂಬತ್ತುಲೆಲ್ಲಿ ಪೋಲೆ. ನನ್ನ ಚಾರಿನ ಪತ್ತೊಂದು ಯಾನು ಓಡೆ ಪೋಯಿ ಅಡೆ ಇಡೀ ಬರ್ಪುಲು ತೊಚ್ಚ ನಿಕ್ಲಿ. ಏರ್ ಕೊರ್ನಿ ಚಾರ್ ಇರೆಗ್? ಏರ್ ಕೊರ್ನಿ? ಮಮ್ಮಿಯ ಪಾಪನ? ಜಪ್ಲೆ ಬ ಜಪ್ಲೆ ತಿತ್ತಿ ಜಪ್ಲೆ ಪಕ್ಕ ಡಮ್ಮ ಹಾಕೊಂಡಿತ್ತು ತಿಂದ. ಬಲೆ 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 ನಕ್ಲೆ ಬಲೆ ಬಾಬಾ. ಟಿವಿ ದೀತೆ ಅಪ್ಪ ಕೂಚಿಲೆ ಶಿಟ್ ಮಪ್ಲೆ. ಇತ್ತೆ ಒಂಜಿ ನಿಮಿಷ ಬುಡ್ದುಂಡತೆ ಅಲ್ಲಿ ಪೋಲ್ ಚಾರ್ ಪತ್ತೊಂದು. They ಯಾನ್ ಪಂಡದ ಒಂಜಿ ನಿಮಿಷ ಲಾತಿಜಿ. ಒಂದೇ ಯಾನ್ ಎಕ್ಕೆ ಹಸ್ಬೆಂಡ್ ಇಪ್ಪುನಾಗನೆ ಬೇಗ ಅಡಿಗೆ ಮನ್ಪುನ ಒಂದೇ ಪರಿಸ್ಥಿತಿ. ಬೊಕ್ಕ ಜಾರ್ದು ಬೂರುವಲ್ಲ ಇಟ್ಟು ಇಡ್ದಾಯ ಬತ್ತಿನ ಬೀರಾ. ಹಾ, ಪೆಟ್ಟು ಬೋಡ, ಪೆಟ್ಟು ಬೋಡ, ಪೆಟ್ಟು ಬೊರ್ಚತೆ. ಪೋಲೆ ಪೋಲೆ ಪಿದೈ ಪೋಲೆ. ಪರಗಲ್ ಉಂದೆ ಅಲ್ಲೋರ ತೂಲೆ. ಅಪ್ಪನೆ ಕೂಚೋಡು, ಅಪ್ಪನೆ ಕೂಚೋಡು ಬರಬಲ್ಲಿ ಇತ್ತೆ ಬರ್ಪು. ಊರೋಡು ಮೀನಿ ಚಾರಿಡ್ದೀರು ಪೆಟ್ಟು ಪಾಡುವೆ. ಚಾರ್ ದೆತೀಕನಾ ದೆತೀಕ ಬೊಚ್ಚಿಂದು ದಮ್ಮ ಹಾಕೊಂಡು ಪ್ಲೀಸ್ ಬೊಚ್ಚಿ. ಇರೆಗ್ ಬೋಡಾ ಬೋಡಾ? ಅಮ್ಮನ ಫ್ರೆಂಡ್ ಬೈದಿರು. ಹಾಯ್ ಮಪ್ಲೆ.
ಅನ್ನೆ ಇದು ಅನ್ನೇನಾ? ಅಡಿಗೆ ಮತ ಒಂದುಂಡು ಎಂಕ್ಲ ರೂಮ್ದ ಪಿರವುಡೆ. ಮದಿಮೆದಿಲ್ಲ ಸೌಂಡ್ ಬಾಕ್ಸ್ ಮತ್ತ ದೀಯೆರ್. ಸೌಂಡ್ ಕೇನೊಂದಿಪ್ಪು ನಿಕ್ಲೆಗ್. ಥಿಂಗ್ಸ್ ಮತ್ತ ಕೊನತ್ತೀತೆರ್ ಅಲೆ ಪೂರ ಪಾಡೊಂದು ಮತ್ತ ಉಲ್ಲೇರು. Welcome back to new vlog. ಯಾನಿತ್ತೆ ಮೆಹಂದಿಗೆ ಬಿದ್ದಾರ್ದ ಎಂಕಲ್ ಅಂಚೈತೆ ವ್ಲಾಗ್ ಸ್ಟಾರ್ಟ್ ಮನ್ಪುಗ they ಮೂಲೆ. They ಅವೇ ಇಲ್ಲದ ಅನ್ನೆ ಎನ್ನ ಮಗಲ್ಲ ಪಿದಾರ್ದಲ್ಲ. ಹಾಯ್ ಬಲ್ಲೆ. ಮುರಣಿ ಅಣ್ಣನ ಮೆಹಂದಿಗೆ ದೆತ್ತಿತ್ತಿನತೆ ಅವೇ ಡ್ರೆಸ್. ರಪ್ಪ ಪಿದಾರ್ದು ಪೋಡು. ಟೈಮು ಆಂಡ್ 8 ಓ ಕ್ಲಾಕ್ಗೆ 5 ಮಿನಿಟ್ಸ್ ಉಂಡು ಆತೆ. ಬೇಕಾರ್ದು ಸೈತೇ ಪೋಯೆ ತುಷ್ಪ್ಯಾನಿಕ್ಲೆ. ಉಂಡು ತುಷ್ಪೆ ಇಲ್ಲರ ಮಾರೆ. ಎಂಕಲ್ನ ಎಂಕಲ್ನ ಇಲ್ಲದ ಬರೀಟೆ ಅಡಿಗೆ ಮಂತೊಂದುಲ್ಲೆರ್. ಎನ್ನ ಹಸ್ಬೆಂಡ್ಲ ಪಿದಾಡಿಯೆರ್. ನನ್ನ ಪೋಪುನ ಒಂದು ತುಲೆ ಬಿಟ್ಟೆ ಬಲ್ಪುನ. ಮತ್ತೆ ಕುಜಲೊಂಜಿ ಬುಡೋಡು. ಬಾಕಿಲ್ದ ಎತ್ತಂಡ ರಪ್ಪ ಬಲ್ಪುನ ಇದೆ. ಪೋಯ್ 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 ಆ ಪೋಯ್. ತುಲೆ ತುಲೆ ಬುಲ್ಪುನ ಸೇಮ್ ಮಲ್ಪೇರಿದೆ ಮಕ್ಕಳು. ಓಕೆ, ನನ್ನ ಅಲ್ಪ ತಿಕ್ಕುವೆ. ರಿಂಗುಲ ಪಾಡ್ದಜಿ ಬುಡ್ಚ ಬುಡ್ಚ ಇಜ್ಜ ಅಂದು ತುಲೆ. ಎನ್ನ ಕಾಜಿ ಮತ್ತೆ ಇಲ್ಲಾಡೆ ಉಂಡು. ಇನ್ನೊಂದು ಕಾಜಿ ಪಾಡಂಡೆ, ಒಂಜಿ ಕಾಜಿ ತಕ್ಕೊಡು. ಬೊಕ್ಕೊಂಜಿ ವಾಚಲ ಇಜ್ಜಿ ಪೊಟ್ಟು ವಾಚಿ ಪಾಡೊಂದುಲ್ಲೆ. ಪೂರ ಇಲ್ಲಾಡ್ ಬಿಡ್ದು ಬೈದ ತೆರಪ್ಪ ಪಾಡೆ ಮೊಬೈಲ್ ಪಿದಾಡಿ.
ಎಲ್ಲ ಗಂಟೆಗೇನೆ ಇರತ್ತೆ ಸರಿ. ನಾಲ್ ವಾಚ್ ಉಂಟು, ನಾಲ್ ಇಲ್ಲ ಉಂಟು. It's okay, ನಡಪುನಿಂಕ್. ನೀರು ಜಿಂಜಾಗ ಎಂಕ್ ನೆನೆಪೇಜಿ ಅಂಚ ಬರಲಿ ಮುಲ್ಪನೆ ಮುಟ್ಟ ಮತ್ತೆ ಜಿಂಜಾರೆ ನೀರು ಮುಟ್ಟ. ಕಾಜಿ ಇದೆ ಪೀಜಿ. ಬರ್ಸ ಬರ್ಪುಲೆಕ್ಕ ಇತ್ತಲ್ಲ ಮಾತ್ರ ಬರ್ಸ ಪೋಂಡು. ಬರ್ಸ ಬೈಕೊಂಡ ಪಾಪ ಬಂಗ ಆಗ್ತದೆ ಅಕ್ಲೆಗ್ಲ. ಎನ್ನ ಮಗಲು ಪೋತೋಲ. ಒಂದು ಎನ್ನ ಬಾಲೆದ ಫಸ್ಟ್ ಇಯರ್ ಬರ್ಡೇದ ಡ್ರೆಸ್. ಎಸ್, ಇದೇ ಪೂರ ಅಲ್ಪನೆ ಕುಲೊಂದಿರು ದೂರ ಟಚ್ ಸ್ಟೈಲ್ ಆತಿನ. ಹಾಯ್ ಬಲ್ಲೆ, ಹಾಯ್ ಬಲ್ಲೆ.
ಹಾಯ್ ಬಲ್ಲೆ, ಹಾಯ್ ಹಾಯ್ ಬಲ್ಲೆ, ಹಾಯ್ ಬಲ್ಲೆ.
ಅಮ್ಮ ಅಲ್ಲುಲ್ಲು ಮೇಯರ್ ಅಣ್ಣನೇ ಮೆಹಂದಿ ಅಣ್ಣನ. ತೊಂತೆ ಅಲ್ಪ ಮೆಹಂದಿ. ಅದೇ ಮುಲ್ಪ ಅಡಿಗೆ ಮತ ಒಂದುಂಡು. ಬತ್ತೀರ್ ಮದಿಮೈರು.
ಯಾನಿನಿ ಬೈದೆ ಶುಭಕರ್ ಅಲಿಯಾಸ್ ಸುಬ್ಬಿ, ನಮ್ಮ ಮಮತಾಂಟಿ ವಾಮಮ್ಮ ಮೆರ್ನ ಮೋಕೆದ ಪ್ರಥಮ ಪುತ್ರಿ ಶುಭಕರ್ ಮೆರ್ನ ಮದಿರಂಗಿದ ಲೇಸಿಗೆ ಬೈದಿನ ಮಾತ ಬಿನ್ನರೆಗ್ಲ ಎನ್ನ.
ಮಾತ್ರ ಪನೊಂದುಲ್ಲೇರು ಸ್ಟ್ರಾಂಗ್.
ಮನಸ್ಸಿಗೆ ರೂಮ್ಗೆ ಬತ್ತ ಮತ್ತೊಂದೇ ಬತ್ತ ಮುಲ್ಪನೆತ್ತೆ ನಾನು ಒನಸಾದ ಬಟ್ಟಲ್ ದಿಂಡಾಳು. ಹಸ್ಬೆಂಡ್ ಒಂದೊಂದುಲ್ಲೇರು. ಏನ ಮತ್ತೊಂದು ಗೊತ್ತುಂಡೆ? ಬಟಾಣಿಲ ಬೊಕ್ಕ ಗೋಬಿ, ಬೀನ್ಸ್ ಪಲ್ಯ, ಉಪ್ಪಡು, ಕಡಲೆಲ ಮನೋಲಿ ಬೊಕ್ಕ ಗೀ ರೈಸ್. ಹಾಂ, ಚಪ್ಪಲ್ ಚಪ್ಪಲ್ ದಪ್ಲೆ ಜಿಜ. ಅವು ಕಾರ್ ಕೊಲ್ಲೆ ಇಂಕ್ ಕೊಲ್ಲೆ. ಅಂಗಿ ದೆಪ್ಪೊಡ ಇಜ್ಜಿಂಡಲ ಮೆತ್ತೊನ್ವಲ ಅಂತ ಅಂಗಿ ದೆತ್ತದ್ ಕೊರ್ಪೆ ಅವನಸ. ಇಡೆ ಬಲಿ, ಇಡೆ ಬಲಿ. ಎಂಕುಲು ಬತ್ತದು ಡ್ರೆಸ್ ಚೇಂಜ್ ಮಲ್ತು ಪೋಯಿನ, ಒಂತೆ ಡ್ಯಾನ್ಸ್ ಮಲ್ತದು ಬತ್ತೆ. ಇತ್ತೆ ಟೈಮ್ ಒಂಜ ಒಂದು ಬತ್ತ ನಂದು. ನನ್ನಲ್ಲ ಅಲ್ಲಿ ನಲ್ತೊಂದುಲ್ಲೇರು ತೊಚ್ವ ನಿಕ್ಲೆಗ್. ಯಾನ್ ಬತ್ತೆ, ಇಂಕ್ ಸಾಕಾಣ್. ಒಂದು ಪ್ಯಾಂಟ್ಲ ಒಂದು ಟಿ ಶರ್ಟ್ಲ ಬಳದು. ಡ್ಯಾನ್ಸ್ ಮಲ್ತೊಂದುಲ್ಲೇರು.